ಎಲ್ಲರಿಗೂ ನಮಸ್ಕಾರ. ನಾವು ಮಾತೃಭಾಷೆಯನ್ನು ಯಾವ ಕಾರಣಕ್ಕೆ ಪ್ರೀತಿಸಬೇಕು ಅನ್ನೋದನ್ನು ಕುರಿತು ನಾನಿವತ್ತು ನಿಮಗೆ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಸೊ ಒಂದು ಸುಂದರವಾದ ದೇವಸ್ಥಾನ ಇರುತ್ತೆ, ಈಶ್ವರನ ದೇವಸ್ಥಾನ. ನೋಡಲಿಕ್ಕೆ ತುಂಬ ಅದ್ಭುತವಾಗಿರುತ್ತೆ. ಅಲ್ಲಿಗೆ ಪ್ರತಿದಿನ ಒಬ್ಬ ವ್ಯಕ್ತಿ ಬಂದುಬಿಟ್ಟು ಗಂಟೆಯನ್ನು ಬಾರಿಸ್ತಾ ಇರ್ತಾನೆ. ಆತನಿಗೂ ಸಹ ಅಲ್ಲಿ ಸಂಬಳವನ್ನು ಕೊಡ್ತಾ ಇರ್ತಾರೆ. ಆ ದೇವಸ್ಥಾನ ಅಷ್ಟೇನು ಪ್ರಖ್ಯಾತಿಯಾಗಿರಲ್ಲ, ನೋಡಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಅಲ್ಲಿ ವಿಶೇಷತೆ ಏನು ಅಂದರೆ, ಆ ಈಶ್ವರನ ಹತ್ರ ಬಂದು ನೀವು ಏನೇ ಬೇಡ್ಕೊಂಡ್ರೂ ಅದು ತುಂಬ ಬೇಗ ನೆರವೇರುತ್ತೆ. ಸೊ ಇಂಥ ವಿಸ್ಮಯ ಇದ್ದಾಗ ಆ ದೇವಸ್ಥಾನ ದಿನಗಳದಂತೆ ದಿನಗಳದಂತೆ ಪ್ರಖ್ಯಾತಿ ಹೊಂದ್ತಾ ಹೋಯಿತು. ದೇಶದಿಂದ ಮಾತ್ರ ಅಲ್ಲ, ವಿದೇಶದಿಂದನೂ ಸಹ ಜನಗಳು ಅಲ್ಲಿಗೆ ಬರಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಅಲ್ಲಿನ ಆಡಳಿತ ಮಂಡಳಿ ಒಂದು ನಿರ್ಧಾರವನ್ನು ಕೈಗೊಳ್ತು. ಏನಂದರೆ, ನಮ್ಮ ದೇವಸ್ಥಾನದಲ್ಲಿ ಎಲ್ಲರೂ ಕಸ ಹೊಡೆಯೋರು, ಗಂಟೆ ಬಾರಿಸೋರು, ಪೂಜಾರಿಗಳು ಎಲ್ಲರೂ ಸಹ ಕನ್ನಡದ ಜೊತೆಗೆ ಇಂಗ್ಲೀಷನ್ನು ಕಲೀಲೇಬೇಕು ಅಂತ ಹೇಳಿ ಕಡ್ಡಾಯ ಮಾಡಿದರು. ಕಡ್ಡಾಯ ಆಗಿರೋದ್ರಿಂದ ಎಷ್ಟೊಂದು ಜನ ಕಲಿತರು. ಆದರೆ ಗಂಟೆ ಬಾರಿಸ್ತಕ್ಕಂಥ ವ್ಯಕ್ತಿಗೆ ಏನೇ ಪ್ರಯತ್ನ ಮಾಡಿದರೂ ಸಹ ಆತನಿಗೆ ಆಂಗ್ಲ ಭಾಷೆ ಬರಲೇ ಇಲ್ಲ. ಸೊ ಹಾಗಾಗಿ ಅವನನ್ನು ಆಡಳಿತ ಮಂಡಳಿ, ನೀನು ಇನ್ಮೇಲೆ ದೇವಸ್ಥಾನಕ್ಕೆ ಕೆಲಸಕ್ಕೆ ಬರಬೇಡ ಅಂತ ಹೇಳಿ ಕೆಲಸದಿಂದ ತೆಗ್ದಾತು ತೆಗೆದು ಹಾಕ್ತು. ಆಗ ಆತನಿಗೆ ತುಂಬಾ ಬೇಜಾರಾಯಿತು. ಅವನೇನು ಮಾಡ್ದ, ಸರಿ ಇನ್ನೇನು ಕೆಲಸ ಹೋಯ್ತಲ್ಲ ಅಂತ ಹೇಳಿ ಬೇಜಾರಾಗಿ ಹೋಗಿ ಆ ದೇವಸ್ಥಾನದ ಸ್ವಲ್ಪ ದೂರನೇ ಒಂದು ಟೀ ಶಾಪನ್ನು ಮಾಡ್ದ. ಅಲ್ಲಿ ದೇವಸ್ಥಾನದ ಸುತ್ತಮುತ್ತ ಯಾವುದೇ ಅಂಗಡಿ ಆಗಲಿ ಏನೂ ಆಗಲಿ ಇರಲಿಲ್ಲ. ಹಾಗಾಗಿ ಅವನ ಟೀ ಸ್ಟಾಲು ತುಂಬ ಚೆನ್ನಾಗಿ ಮೂವ್ ಆಯಿತು. ತುಂಬ ಚೆನ್ನಾಗಿ ಆಗ್ತಾ ಆಗ್ತಾ ಆತ ದೊಡ್ಡ ಹೋಟೆಲ್ನ ಮಾಡ್ದ, ದೊಡ್ಡ ದೊಡ್ಡ ಹೋಟೆಲ್ಸ್ನ ಮಾಡ್ದ, ಅಲ್ಲಿ ದೊಡ್ಡ ಉದ್ಯಮಿಯಾದ. ಒಂದು ದಿನ ಅವನನ್ನು ಏನು ಮಾಡಿದರು ಅಂದರೆ, ಪತ್ರಿಕೆಯವರು ಸಂದರ್ಶನ ಮಾಡಲಿಕ್ಕೋಸ್ಕರ ಆತನನ್ನು ಕೂರಿಸ್ಕೊಂಡ್ರು. ಆಗ ಪತ್ರಿಕೆಯವರು ಇಂಗ್ಲೀಷಲ್ಲಿ ಮಾತಾ ಮಾತನಾಡಿದಾಗ ಆತನು ಅವನ ಪಿ ಎಯಿಂದ ಕನ್ನಡದಲ್ಲಿ ಕೇಳಿಕೊಂಡು ಕನ್ನಡದಲ್ಲಿ ಅವನು ಉತ್ತರವನ್ನು ಕೊಡ್ತಾ ಇದ್ದ. ಆವಾಗ ಪತ್ರಿಕೆಯವರು ಕೇಳಿದರು, ಅಲ್ಲ ಸರ್, ನೀವು ಇಷ್ಟು ದೊಡ್ಡ ಉದ್ಯಮಿ, ನಿಮಗೆ ಆಂಗ್ಲ ಭಾಷೆ ಬರೋದಿಲ್ವಾ ಅಂತ. ಇಲ್ಲ, ಬ ಬರ್ದೇನೆ ಇಷ್ಟೊಂದು ಬೆಳೆದಿದ್ದೀರಾ, ಬಂದಿದ್ರೆ ಇನ್ನೆಷ್ಟು ಬೆಳೀತಿದ್ರಿ ಅಂತ ಹೇಳಿ ಅವ್ರು ಕೇಳಿದಾಗ, ಖಂಡಿತವಾಗ್ಲೂ ನನಗೆ ಏನಾದರೂ ಆಂಗ್ಲ ಭಾಷೆ ಬಂದಿದ್ದರೆ ನಾನು ದೇವಸ್ಥಾನದಲ್ಲಿ ಇವತ್ತಿಗೂ ಸಹ ಗಂಟೆಯನ್ನು ಹೊಡ್ಕೊಂಡೇ ಇರ್ತಿದ್ದೆ. ನನಗೆ ಆಂಗ್ಲ ಭಾಷೆ ಬರ್ ಬರಲಿಲ್ಲ, ನನ್ನ ಸ್ವಂತ ಭಾಷೆಯಲ್ಲಿ ನಾನು ಸ್ವಂತ ಉದ್ಯೋಗವನ್ನು ಮಾಡಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಹಾಗಾಗಿ ನಾವು ನಮ್ಮ ಭಾಷೆಯನ್ನು ಪ್ರೀತಿಸಬೇಕು, ಬೇರೆ ದೇಶದ ಭಾಷೆಯನ್ನು ಗೌರವಿಸಬೇಕು ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾನೆ. ಎಲ್ರಿಗೂ ಈ ಕತೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇನ್ಮೇಲಾದರೂ ನಾವು ನಮ್ಮ ಭಾಷೆಯನ್ನು ಪ್ರೀತಿಸ್ತಾ ಹೋಗೋಣ. ಎಲ್ಲರಿಗೂ ಧನ್ಯವಾದಗಳು.